Bigg Boss ಮನೆಯಿಂದ ಹೊರಗೆ ಬಂದ chaitra kundapura. ವಂಚನೆ ಕೇಸಲ್ಲಿ ಕೋರ್ಟ್ಗೆ ಅಟೆಂಡ್ ಆದ ಚೈತ್ರ. ಎಸಿಎಂಎಂ ಒಂದರ ನ್ಯಾಯಾಧೀಶರ ಮುಂದೆ chaitra kundapura ಹಾಜರು. ಎಂಎಲ್ಎ ಟಿಕೆಟ್ ಕೊಡಿಸೋದಾಗಿ ವಂಚಿಸಿದ್ದ ಚೈತ್ರ. ಈ ಬಾರಿಯ ಬಿಗ್ ಬಾಸ್ ಲೆವೆನ್ ನಲ್ಲಿ ಮನೆಯಲ್ಲಿ ಉತ್ತಮವಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ರು. ವಂಚನೆ ಕೇಸಲ್ಲಿ ಚೈತ್ರಾಳನ್ನ ಅರೆಸ್ಟ್ ಮಾಡಿದ್ದ ಸಿಸಿಬಿ. ವಾರೆಂಟ್ ಜಾರಿಯಾದ ಹಿನ್ನೆಲೆ ಖುದ್ದು ಕೋರ್ಟ್ಗೆ ಹಾಜರಾದ ಚೈತ್ರ. ವಾರೆಂಟ್ ರೀಕಾಲ್ ಮಾಡಿಸಿಕೊಂಡ ಚೈತ್ರ. ಮುಂದಿನ ವಿಚಾರಣೆ ಹತ್ತಕ್ಕೆ ಮುಂದೂಡಿದ್ದ ನ್ಯಾಯಾಧೀಶರು. ಇದೀಗ ಮುಂದಿನ ವಿಚಾರಣೆಯನ್ನ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂದೂಡಿದ ನ್ಯಾಯಾಧೀಶರು. ಎಂಎಲ್ಎ ಟಿಕೆಟ್ ಕೊಡಿಸುವುದಾಗಿ ಐದು ಕೋಟಿ ವಂಚಿಸಿದ್ದ ಚೈತ್ರ ಅಂಡ್ ಗ್ಯಾಂಗ್. ಉದ್ಯಮಿ ಗೋವಿಂದ ಬಾಬು ಪೂಜಾರಿಗೆ ವಂಚಿಸಿದ್ದ ಚೈತ್ರ. ಚೈತ್ರ ಶ್ರೀಕಾಂತ್ ಸೇರಿದಂತೆ ಮೂವರು ಆರೋಪಿಗಳು ಕೋರ್ಟ್ಗೆ ಹಾಜರು. ವಾರೆಂಟ್ ಹಿನ್ನೆಲೆ ಬಿಗ್ ಬಾಸ್ ಮನೆಯಿಂದ ಡೈರೆಕ್ಟ್ ಕೋರ್ಟ್ಗೆ ಬಂದಿರೋ ಚೈತ್ರ. ಕೋರ್ಟ್ನಿಂದ ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ಚೈತ್ರ? ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲೇ ಅರೆಸ್ಟ್ ಆಗಿ ಜೈಲು ಸೇರಿದ್ದ ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಗೆ ಹಿಂತಿರುಗಿದ್ರು. ಜೈಲಿಂದ ಬಿಡುಗಡೆ ಬಳಿಕ ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗಿದ್ದ ವರ್ತೂರ್ ಸಂತೋಷ್ ಇದೀಗ ವಾರೆಂಟ್ ಜಾರಿ ಹಿನ್ನೆಲೆ ಬಿಗ್ ಬಾಸ್ ಚೈತ್ರ ಮನೆಯಿಂದ ಹೊರಬಂದಿದ್ರು. ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗ್ತಾರಾ ಅನ್ನೋ ಪ್ರಶ್ನೆ.